ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಸುದೀರ್ಘ ಒಂದು ತಿಂಗಳ ನಂತರ ಕೊನೆಗೂ ತಾನು ಪ್ರೀತಿ ಮಾಡಿದ್ದು ಸಂಪತ್ನನ್ನೇ ಎಂದು ಅರಿತುಕೊಂಡಳು ನೀತು. ಸಾರಿ ಕಣೋ ಸಂಪತ್, ನೀನೇ ನನ್ನ ಪ್ರೀತಿ ಅನ್ನೋದನ್ನು ನನ್ನ ಮನಸ್ಸಿಗೆ ಮನವರಿಕೆ ಮಾಡೋಕೆ ಇಷ್ಟು ದಿನ ಬೇಕಾಯಿತು ನನಗೆ. ಆವತ್ತು ರಕ್ಷಿತಾ ಬಂದು ಎಲ್ಲವನ್ನು ಬಿಡಿಸಿ ಹೇಳಲಿಲ್ಲ ಎಂದಿದ್ದರೆ ಇನ್ನೂ ಎಷ್ಟು ಸಮಯ ಬೇಕಾಗುತ್ತಿತ್ತೋ ಎನ್ನುವುದು ಗೊತ್ತಿಲ್ಲ. ನೀನು ಆವತ್ತು ಫೋನ್ ಮಾಡಿ ನಿನ್ನ ಪ್ರೀತಿನ ಹೇಳಿದ್ರೂ ಕೂಡ ನಾನು ನಿನ್ನ ಪ್ರೀತಿ ಮಾಡುತ್ತಿಲ್ಲ ಅಂತ ಹೇಳಿದಾಗ ನಿನಗೆಷ್ಟು ನೋವಾಗಿರುತ್ತೆ ಅನ್ನೋದನ್ನು ಈಗ ನೆನೆಸಿಕೊಂಡರೆ ನನಗೆ ಬೇಸರವಾಗುತ್ತಿದೆ. ನಿನಗೆ ನನ್ನ ಮೇಲೆ ಕೋಪ ಕೂಡ ಬಂದಿರುತ್ತೆ ಅನ್ನೋದು ನನಗೆ ಗೊತ್ತು. ಅದೇ ಕಾರಣದಿಂದ ಅಂದಿನಿಂದ ಇಂದಿನವರೆಗೂ ಒಂದು ಮೆಸೇಜ್ ಕೂಡ ಮಾಡಿಲ್ಲ ನೀನು. ಪರವಾಗಿಲ್ಲ ಬಿಡು, ನನ್ನ ಮಾತುಗಳನ್ನು ಕೇಳಿದರೆ ಎಂಥವರಿಗಾದರೂ ಕೋಪ ಬರೋದು ಸಹಜ. ಆದರೆ ಇನ್ನು ಮುಂದೆ ನಿನಗೆ ಕೋಪ ಬರುವ ಹಾಗೆ ನಡೆದುಕೊಳ್ಳಲ್ಲ ಎಂದು ತನ್ನಲ್ಲೇ ಹೇಳಿಕೊಂಡವಳು ನಂತರ, ಹೇ ಸಂಪತ್, ನನಗೆ ನಿನ್ನ ನೋಡಬೇಕು, ನಿನ್ನ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಿದೆ. ಇರು, ಈಗಲೇ ನಿನಗೆ ಕಾಲ್ ಮಾಡ್ತೀನಿ ಎಂದುಕೊಂಡವಳು ನಂತರ ಪ್ರಣಯ್ ಫೋನ್ಗೆ ಕಾಲ್ ಮಾಡಿದಳು. ಅದು ಸ್ವಿಚ್ ಆಫ್ ಎಂದು ಬರುತ್ತಿದ್ದನ್ನು ನೋಡಿ, ಈಗ ಪ್ರಣಯ್ ಫೋನ್ ಯೂಸ್ ಮಾಡ್ತಾ ಇಲ್ಲ ಅನ್ನಿಸುತ್ತೆ ನೀನು, ಅದಕ್ಕೆ ಸ್ವಿಚ್ ಆಫ್ ಅಂತ ಬರ್ತಾ ಇದೆ ಎಂದು ತನ್ನಲ್ಲೇ ಅಂದುಕೊಂಡವಳು ನಂತರ, ಆವತ್ತು ಅದ್ಯಾವುದೋ ಹೊಸ ನಂಬರ್ನಿಂದ ಕಾಲ್ ಮಾಡಿದ್ನಲ್ಲ, ಎಲ್ಲಿದೆ ಅದು ಎಂದುಕೊಂಡು ಒಂದು ತಿಂಗಳ ಕಾಲ್ ಹಿಸ್ಟರಿಯನ್ನು ಚೆಕ್ ಮಾಡೋಕೆ ಶುರು ಮಾಡಿದಳು. ಕೆಲವು ಸಮಯದ ನಂತರ ಇದೇ ನಂಬರ್ನಿಂದ ಅವನು ಅವತ್ತು ಫೋನ್ ಮಾಡಿದ್ದು ಎಂದುಕೊಂಡವಳು ಆ ನಂಬರಿಗೂ ಕಾಲ್ ಮಾಡಿದಳು. ಆದರೆ ಅದು ಕೂಡ ಸ್ವಿಚ್ ಆಫ್ ಎಂದು ಬರುತ್ತಿರುವುದನ್ನು ನೋಡಿ ದಿಗಿಲಾಯಿತು. ಅರೆ, ಇದೇನಿದು, ಎರಡು ನಂಬರ್ ಕೂಡ ಸ್ವಿಚ್ ಆಫ್ ಅಂತ ಬರ್ತಾ ಇದೆಯಲ್ಲ, ಈ ಎರಡು ನಂಬರ್ ಬಿಟ್ಟು ಬೇರೆ ಯಾವ ನಂಬರ್ ಯೂಸ್ ಮಾಡ್ತಾ ಇದ್ದಾನೆ ಎಂದುಕೊಂಡು ಯೋಚಿಸಿದಳು. ನನಗನ್ನಿಸುತ್ತೆ ಈಗ ಕೆಲಸದಲ್ಲಿ ಇದ್ದಾನೆ ಅಂತ, ಅದಕ್ಕೆ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿರಬಹುದು. ರಾತ್ರಿಗೆ ಮನೆಗೆ ಬಂದಿರುತ್ತಾನೆ, ಆಗಲೇ ಮಾಡ್ತೀನಿ ಎಂದುಕೊಂಡು ಸುಮ್ಮನಾದವಳಿಗೆ ಗೊತ್ತಿರಲಿಲ್ಲ ಈಗಾಗಲೇ ತನ್ನ ಪ್ರೀತಿ ಕೈ ತಪ್ಪಿ ಹೋಗಿ ತುಂಬ ದಿನಗಳೇ ಕಳೆದು ಹೋಗಿದೆ ಎಂದು. ಮತ್ತು 3 ದಿನ ಸದ್ದಿಲ್ಲದ ಹಾಗೆ ಕಳೆದು ಹೋಗಿತ್ತು. ಬೆಳಿಗ್ಗೆ ರಾತ್ರಿ ಎನ್ನದೆ ಸಂಪತ್ಗೆ ಕಾಲ್ ಮಾಡುತ್ತಲೇ ಇದ್ದ ನೀತುಗೆ ದಿನ ಕಳೆಯುತ್ತಿದ್ದ ಹಾಗೆ ಅವನ ಫೋನ್ ಯಾಕೆ ಯಾವಾಗಲೂ ಸ್ವಿಚ್ ಆಫ್ ಬರುತ್ತಿರುತ್ತದೆ ಎನ್ನುವುದು ಗೊತ್ತಾಗಲಿಲ್ಲ.
ಅವನನ್ನು ನೆನೆದಾಗಲೆಲ್ಲ ಅವಳಿಗೆ ಸಂಕಟವಾಗುತ್ತಿತ್ತು. ಅವನೆಲ್ಲಿ ತನ್ನನ್ನು ಮರೆತು ಬಿಟ್ಟಿದ್ದಾನೋ ಎಂದು ಆತಂಕ ಕೂಡ ಆಗುತ್ತಿತ್ತು. ಅದೇ ಆತಂಕ ಹಾಗೂ ಭಯದಲ್ಲಿ ಅಂದು ರಕ್ಷಿತಾಳನ್ನು ಹುಡುಕಿಕೊಂಡು ಬಂದಿದ್ದಳು. ರಕ್ಷಿತಾಳಿಗೆ ನಡೆದ ಎಲ್ಲ ವಿಷಯವನ್ನು ಹೇಳಿ ತನ್ನ ಅಳಲನ್ನು ತೋಡಿಕೊಂಡಳು. ರಕ್ಷಿತಾ, ನಂಗೆ ಯಾಕೋ ಅವನು ಮತ್ತೆ ನನಗೆ ಸಿಗಲ್ವೇನೋ ಅಂತ ತುಂಬ ಭಯ ಆಗ್ತಾ ಇದೆ ಕಣೆ ಎಂದು ಹೇಳಿದಾಗ, ಹೌದು, ನನಗೂ ಕೂಡ ನೀನು ತುಂಬ ತಡ ಮಾಡಿಬಿಟ್ಟೆ ಎಂದು ಅನ್ನಿಸುತ್ತಿದೆ ಎಂದು ಹೇಳಿದಾಗ ರಕ್ಷಿತಾಳ ಮಾತುಗಳು ಅವಳನ್ನು ಮತ್ತಷ್ಟು ಚಿಂತೆಗೆ ಈಡು ಮಾಡಿತ್ತು. ರಕ್ಷಿತಾ, ನಿನ್ನ ಹತ್ತಿರ ವೀಣಾ ಆಂಟಿಯ ನಂಬರ್ ಇದ್ದರೆ ಕೊಡು, ಅವರಿಗಾದರೂ ಕಾಲ್ ಮಾಡಿ ನೋಡೋಣ ಎಂದು ಕೇಳಿದಾಗ, ಹಾಂ ಇದೆ, ಕೊಡ್ತೀನಿರು ಎಂದವಳು ತನ್ನ ಫೋನ್ನಲ್ಲಿ ಸೇವ್ ಮಾಡಿಕೊಂಡಿದ್ದ ನಂಬರನ್ನು ಅವಳಿಗೆ ಹೇಳಿದಳು. ಆ ನಂಬರ್ ಕೂಡ ಸ್ವಿಚ್ ಆಫ್ ಎಂದು ಬರುತ್ತಿರುವುದನ್ನು ನೋಡಿ ಇದ್ದ ಒಂದು ನಿರೀಕ್ಷೆಯೂ ಹೋಯಿತು ಎಂದು ನಿರಾಶೆ ಅವಳನ್ನು ಆವರಿಸಿತ್ತು. ಈ ಒಂದು ತಿಂಗಳಲ್ಲಿ ಶರ್ಮಿಳಾ ಹಾಗೂ ಸುಲೋಚನಾ ಇಬ್ಬರೂ ಸೇರಿಕೊಂಡು ಸಹನಾಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಗಳನ್ನು ಕೊಡುತ್ತಲೇ ಇದ್ದರು. ಶರ್ಮಿಳಾ ಅವರು ಸಹನಾಗೆ ಏನು ಮಾಡದೇ ಇದ್ದರೂ ಕೂಡ ಸುಲೋಚನಾ ಅವರು ಸಹನಾಳನ್ನು ಮನೆಯಿಂದ ಹೊರಗೆ ಹಾಕಲು ಯಾವುದೇ ಪ್ಲಾನ್ ಮಾಡಿದರೂ ಕೂಡ ಬೇಡ ಎನ್ನದೆ ಎಲ್ಲದಕ್ಕೂ ಒಪ್ಪಿಗೆ ಸೂಚಿಸುತ್ತಿದ್ದರು. ಇದರಿಂದ ಸುಲೋಚನಾ ಅವರಿಗೆ ಮನೆಯಲ್ಲಿ ಅವರು ಆಡಿದ್ದೇ ಆಟ ಎನ್ನುವ ಹಾಗೆ ಆಗಿತ್ತು. ಇವರಿಬ್ಬರಿಂದ ಸಹನಾಳಿಗೆ ಕೆಲವೊಮ್ಮೆ ಮಾಡದ ತಪ್ಪಿಗೆ ನೋವು ತಿನ್ನುವ ಹಾಗೆ ಆದರೆ ಇನ್ನು ಕೆಲವೊಮ್ಮೆ ಮನೆಯವರಿಂದ ಒಂದಲ್ಲ ಒಂದು ಕಾರಣಕ್ಕೆ ಬೈಸಿಕೊಳ್ಳುವ ಹಾಗೆ ಆಗುತ್ತಿತ್ತು. ಪ್ರತಿ ಸಾರಿ ತನ್ನನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಎನ್ನುವುದು ನಿಧಾನವಾಗಿ ಸಹನಾಳ ಗಮನಕ್ಕೂ ಬಂದಿತ್ತು. ನಾನು ಇವರಿಗೆ ಏನು ಮಾಡಿದೆ ಅಂತ ನನಗೆ ಪ್ರತಿ ಸಾರಿನೂ ತೊಂದರೆ ಕೊಡ್ತಾ ಇದ್ದಾರೆ ಎಂದು ತನ್ನಲ್ಲೇ ಹೇಳಿಕೊಂಡು ನೊಂದುಕೊಳ್ಳುತ್ತಿದ್ದಳೇ ವಿನಃ ಅದನ್ನು ಯಾವುದೇ ಕಾರಣಕ್ಕೂ ಆಕಾಶ್ಗೆ ಹೇಳುತ್ತಿರಲಿಲ್ಲ. ಮೊದಲೇ ಕೆಲಸ ಮಾಡಿ ಸುಸ್ತಾಗಿ ಬರುವ ಗಂಡನಿಗೆ ಮನೆಯಲ್ಲಿಯೂ ಕೂಡ ನೆಮ್ಮದಿ ಇಲ್ಲದಿದ್ದರೆ ಹೇಗೆ ಎಂದು ಯೋಚನೆ ಮಾಡಿ ವಿಷಯ ಅವನವರೆಗೂ ತಲುಪಲು ಬಿಡುತ್ತಿರಲಿಲ್ಲ ಅವಳು. ಶರ್ಮಿಳಾ, ಇವಳಿಗೆ ಎಷ್ಟು ಕಾಟ ಕೊಟ್ಟರೂ ಅವಮಾನ ಮಾಡಿದರೂ ಎಲ್ಲವನ್ನೂ ಸಹಿಸಿಕೊಂಡು ಇನ್ನೂ ಈ ಮನೆಯಲ್ಲೇ ಇದ್ದಾಳಲ್ಲ, ಇನ್ನು ಏನು ಮಾಡೋದು ಇವಳಿಗೆ ಎಂದು ಸುಲೋಚನಾ ಅವರು ಕೇಳಿದಾಗ, ಇಂಥ ಐಷಾರಾಮಿ ಜೀವನ ಬಿಟ್ಟು ಎಲ್ಲಿಗೆ ಹೋಗ್ತಾಳೆ ಅಕ್ಕ? ಅದರಲ್ಲಿಯೂ ಇವಳು ಏನೇ ಮಾಡಿದರೂ ಇವಳ ಪರ ವಹಿಸಿಕೊಂಡು ಬರೋದಕ್ಕೆ ನನ್ನ ಮಗ ಇರಬೇಕಾದರೆ ಹೇಗೆ ತಾನೇ ಈ ಮನೆ ಬಿಟ್ಟು ಹೋಗ್ತಾಳೆ ಹೇಳಿ ಹಾಂ ಹೌದು, ಅದೇನೋ ನಿಜ ಬಿಡು. ಅದೇನು ಮೋಡಿ ಮಾಡಿದ್ದಾಳೋ ನಿನ್ನ ಮಗನಿಗೆ ಈ ಸುಪ್ನಾತಿ. ಯಾವಾಗಲೂ ಇವಳ ಸೆರಗು ಹಿಡ್ಕೊಂಡೇ ಇರ್ತಾನೆ ನಿನ್ನ ಮಗ. ಇಷ್ಟು ವರ್ಷ ನೀನು ಈ ಮನೆಯಲ್ಲಿ ಕತ್ತೆ ಥರ ದುಡಿದರೂ ನಿನ್ನ ಬಗ್ಗೆ ಸ್ವಲ್ಪ ಕೂಡ ಕನಿಕರ ಇಲ್ಲ ಅವನಿಗೆ. ಆದರೆ ಅವನ ಹೆಂಡತಿಗೆ ಅಡುಗೆ ಮಾಡುವಾಗ ಸ್ವಲ್ಪ ತೊಂದರೆಯಾಯಿತು ಎನ್ನೋ ಕಾರಣಕ್ಕೆ ಅಡುಗೆಯವರನ್ನೇ ಇಟ್ಟು ಬಿಟ್ಟಿದ್ದಾನೆ. ಇದರಲ್ಲೇ ಗೊತ್ತಾಗಲ್ವಾ, ಹೆತ್ತು ಹೊತ್ತು ಇಷ್ಟು ವರ್ಷ ಸಾಕಿ ಸಲುಹಿದ ನಿನಗಿಂತ ನಿನ್ನೆ ಮೊನ್ನೆ ಬಂದವಳೇ ಹೆಚ್ಚು ಅಂತ ಎಂದು ಮೂತಿ ತಿರುವಿ ಹೇಳಿದರು. ನಂತರ ಅವರೇ ಮಾತು ಮುಂದುವರೆಸಿದವರು, ನೋಡು ಶರ್ಮಿಳಾ, ಇದನ್ನು ಹೀಗೆ ಬಿಟ್ಟರೆ ಆಗಲ್ಲ. ಈ ಮನೆಯ ಯಜಮಾನಿಕೆಯನ್ನು ಅವಳು ತಗೊಂಡು ನಿನ್ನನ್ನು ಮೂಲೆ ಗುಂಪು ಮಾಡ್ತಾಳೆ ಅಷ್ಟೆ. ಮುಂದೆ ಹಾಗೆ ಆಗಬಾರದು ಅನ್ನೋದಾದರೆ ಈಗಲೇ ಅವಳನ್ನು ಮನೆ ಬಿಟ್ಟು ಹೋಗುವ ಹಾಗೆ ಮಾಡಬೇಕು ಎಂದು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡಿದರು. ಆದರೆ ನಾವು ಏನೇ ಮಾಡಿದರೂ ಅವಳು ಮನೆಯಿಂದ ಹೊರಗೆ ಹೋಗ್ತಾ ಇಲ್ವಲ್ಲ ಅಕ್ಕ, ಏನು ಮಾಡೋದು? ನೋಡು, ಈ ಸರಿ ಸಣ್ಣ ಪುಟ್ಟ ಯೋಚನೆ ಮಾಡೋದು ಬೇಡ, ಮಾಡಿದರೆ ದೊಡ್ಡದೇ ಮಾಡಬೇಕು. ಸ್ವತಃ ಆಕಾಶೇ ಅವಳ ಕತ್ತು ಹಿಡಿದು ಹೊರಗೆ ನೂಕಬೇಕು, ಹಾಗೆ ಮಾಡೋಣ ಎಂದಾಗ, ನೀವು ಏನಾದರೂ ಮಾಡಿ ಅಕ್ಕ, ನಾನು ಕೇಳೋದಿಲ್ಲ, ಆದರೆ ಅವಳು ನನ್ನ ಮಗನನ್ನು ಬಿಟ್ಟು ದೂರ ಹೋಗಬೇಕು ಅಷ್ಟೆ ಎಂದು ಕೊನೆಯ ಮಾತು ಹೇಳಿ ಎದ್ದು ಹೋದರು. ಅಂದು ಭಾನುವಾರ ಕೆಲಸಕ್ಕೆ ರಜಾ ಇದ್ದ ಕಾರಣ ಆಕಾಶ್ ಮನೆಯಲ್ಲಿಯೇ ಇದ್ದನು. ಮನೆಯ ಟೆರೆಸ್ ಮೇಲೆ ಯಾವುದೋ ಫೋನ್ ಕಾಲ್ನಲ್ಲಿ ಬ್ಯುಸಿ ಇದ್ದವನಿಗೆ ಮನೆಯ ಒಳಗೆ ಏನೋ ಜೋರು ಜೋರಾಗಿ ಸದ್ದು ಆಗುತ್ತಿರುವುದು ಕೇಳಿಸಿದಾಗ ತನ್ನ ಮಾತನ್ನು ಬೇಗ ಮುಗಿಸಿ ಮನೆ ಒಳಗೆ ಬಂದನು. ಅಲ್ಲಿ ಶರ್ಮಿಳಾ ಅವರು ಅಳುತ್ತಾ ಕುಳಿತಿರುವುದು ಹಾಗೂ ಸುಲೋಚನಾ ಅವರು ಗಾಬರಿಯಲ್ಲಿ ಇರುವುದು ಕಾಣಿಸಿತು. ತನ್ನಮ್ಮ ಅಳುತ್ತಿರುವುದನ್ನು ನೋಡಿ ಅವರ ಬಳಿಗೆ ಬಂದವನು, ಅಮ್ಮ ಯಾಕೆ ಅಳ್ತಾ ಇದ್ದೀಯಾ, ಏನಾಯಿತು ಎಂದು ಗಾಬರಿಯಲ್ಲಿಯೇ ಕೇಳಿದನು. ಆಕಾಶ್, ಹೋಯ್ತು ಕಣೋ, ಎಲ್ಲ ಹೋಯ್ತು. ಈಗ ನಿಮ್ಮ ಅಪ್ಪ ಮನೆಗೆ ಬಂದರೆ ನನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಎಂದು ಹೇಳಿಕೊಂಡು ತಮ್ಮ ಅಳುವನ್ನು ಮತ್ತಷ್ಟು ಜಾಸ್ತಿ ಮಾಡಿದಾಗ, ಅಮ್ಮ ಏನಾಯಿತು ಅನ್ನೋದನ್ನು ಸರಿಯಾಗಿ ಹೇಳು ಎಂದು ಕೇಳಿದಾಗ, ನಿಮ್ಮ ಅಪ್ಪ ನಾನು ಈ ಮನೆಗೆ ಮದುವೆ ಆಗಿ ಬಂದ ಹೊಸತರಲ್ಲಿ ದೊಡ್ಡ ಲಾಂಗ್ ಚೈನ್ ಕೊಡಿಸಿದ್ರು ಕಣೋ. ಆ ಚೈನ್ನ ನೀನು ಕೂಡ ನೋಡಿದ್ದೀಯಾ ಅಲ್ವಾ? 50 ಗ್ರಾಮ್ಸ್ ಚೈನ್ ಕಣೋ ಅದು. ನಿನ್ನೆ ತಾನೇ ಅದನ್ನು ಪಾಲಿಷ್ ಮಾಡಿಸಿಕೊಂಡು ಬಂದು ನನ್ನ ಬೀರುವಿನಲ್ಲಿ ಇಟ್ಟಿದ್ದೆ. ಆದರೆ ಕೆಲಸದ ಗಡಿಬಿಡಿಯಲ್ಲಿ ಅದನ್ನು ಲಾಕರ್ನಲ್ಲಿ ಇಟ್ಟು ಲಾಕ್ ಮಾಡೋದನ್ನು ಮರೆತು ಬಿಟ್ಟಿದ್ದೆ. ಈಗ ನೋಡಿದರೆ ಆ ಚೈನ್ ಕಾಣಿಸ್ತಾನೇ ಇಲ್ಲ ಕಣೋ. ಲಕ್ಷಾಂತರ ರೂಪಾಯಿ ಒಡವೆ ಕಣೋ ಅದು. ಈಗ ಕಾಣಿಸ್ತಿಲ್ಲ, ಕಳುವಾಗಿದೆ ಅಂದರೆ ನಿಮ್ಮಪ್ಪ ನನ್ನ ಸುಮ್ಮನೆ ಬಿಡ್ತಾರೆ ಅಂದ್ಕೊಂಡಿದ್ದೀಯಾ?
ಎಂದುಕೊಂಡು ಗೊಳೋ ಎನ್ನುತ್ತಿದ್ದರು. ಅಮ್ಮ, ಆ ಥರ ಏನೂ ಆಗಿರಲ್ಲ. ನಮ್ಮ ಮನೆಯಲ್ಲಿ ಕಳ್ಳತನ ಮಾಡುವ ಬುದ್ಧಿ ಯಾರಿಗೂ ಇಲ್ಲ. ಇನ್ನೊಂದು ಸಾರಿ ನಿನ್ನ ರೂಮಿನಲ್ಲೇ ಹುಡುಕಿ ನೋಡು, ಅಲ್ಲೇ ಎಲ್ಲಾದರೂ ಬಟ್ಟೆ ಒಳಗೆ ಮಿಸ್ ಆಗಿರಬಹುದು ಎಂದನು. ಇಲ್ಲ ಆಕಾಶ್, ಎಲ್ಲ ಕಡೆ ಮೂರು ಮೂರು ಸಾರಿ ನಾನೇ ಹುಡುಕಿ ಆಯಿತು, ಆದರೆ ಎಲ್ಲೂ ಕಾಣಿಸ್ತಾ ಇಲ್ಲ ಎಂದರು ಸುಲೋಚನಾ. ಅವರ ಮಾತು ಕೇಳಿ ಆಕಾಶ್ನ ಮನಸ್ಸು ಗೊಂದಲಕ್ಕೆ ಬಿದ್ದಿತು. ಮನೆಯಲ್ಲಿ ಇದ್ದ ಒಡವೆ ಇದ್ದಕ್ಕಿದ್ದ ಹಾಗೆ ಕಳುವಾಗಲು ಕಾರಣ ಏನು ಎಂದು. ಅಷ್ಟರಲ್ಲಿ ಮಧ್ಯ ಮಾತಾಡಿದ ಸುಲೋಚನಾ, ಶರ್ಮಿಳಾ, ಒಂದು ಕೆಲಸ ಮಾಡು, ಎಲ್ಲ ರೂಮಿನಲ್ಲೂ ಹುಡುಕು, ನನ್ನ ರೂಮು ಕೂಡ ಬಿಡಬೇಡ ಎಂದರು. ಅಕ್ಕ, ಏನು ಹೇಳ್ತಾ ಇದ್ದೀರಾ ನೀವು? ನೀವು ಅದನ್ನು ತೆಗೆದುಕೊಂಡಿರಲು ಸಾಧ್ಯನೇ ಇಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಿಮಗೆ ಕಳ್ಳತನ ಮಾಡೋ ಬುದ್ಧಿ ಕೂಡ ಇಲ್ಲ ಎಂದರು. ನೋಡು ಶರ್ಮಿಳಾ, ಕಳ್ಳತನ ಆಗಿದೆ ಅಂದರೆ ಪ್ರತಿಯೊಬ್ಬರ ರೂಮನ್ನು ಹುಡುಕಲೇಬೇಕು. ಈ ಕಾಲದಲ್ಲಿ ಯಾರನ್ನೂ ನಂಬೋಕೆ ಆಗಲ್ಲ. ನೀನು ನನ್ನ ಮೇಲೆ ಅನುಮಾನ ಪಟ್ಟು ನನ್ನ ರೂಮ್ನಲ್ಲಿ ಹುಡುಕಿದೆ ಎಂದು ನಾನೇನೂ ಬೇಜಾರು ಮಾಡ್ಕೊಳ್ಳಲ್ಲ. ಸುಮ್ಮನೆ ಬಂದು ಹುಡುಕು ಬಾ, ನನ್ನಿಂದಲೇ ಮೊದಲು ಶುರುವಾಗಲಿ
ಎಂದಾಗ ಸರಿ ಎಂದು ಅವರ ರೂಮ್ನಲ್ಲೂ ಹುಡುಕೋಕೆ ಶುರು ಮಾಡಿದರು ಶರ್ಮಿಳಾ. ಸ್ವಲ್ಪ ಸಮಯದ ನಂತರ, ನಿಮ್ಮ ರೂಮ್ನಲ್ಲಿ ಏನೂ ಸಿಗಲಿಲ್ಲ ಅಕ್ಕ ಎಂದಾಗ, ಸರಿ ಈಗ ಹೊಸದಾಗಿ ಅಡುಗೆ ಕೆಲಸಕ್ಕೆ ಎಂದು ಬಂದಿರುವವಳ ರೂಮ್ನಲ್ಲಿಯೂ ಕೂಡ ಹುಡುಕು ಎಂದರು. ಆದರೆ ಅಲ್ಲಿಯೂ ಏನೂ ಸಿಗಲಿಲ್ಲ. ನಂತರ ಸರಿ ಆಕಾಶ್ ರೂಮ್ನಲ್ಲಿ ಹುಡುಕೋಣ ಬನ್ನಿ ಎಂದು ಕರೆದಾಗ, ಅಕ್ಕ ಬೇಡ ಬಿಡಿ, ಅವನು ನನ್ನ ಮಗ, ಅವನ ಮೇಲೆ ಅನುಮಾನ ಪಡುವುದಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ ಎಂದು ಅಲ್ಲಿ ಹೋಗೋಕೆ ನಿರಾಕರಿಸಿದರು ಶರ್ಮಿಳಾ. ಅಮ್ಮ, ಎಲ್ಲರ ರೂಮ್ ಚೆಕ್ ಮಾಡಿದ ಮೇಲೆ ನನ್ನ ರೂಮ್ನ ಚೆಕ್ ಮಾಡದೆ ಬಿಡುವುದು ಸರಿಯಲ್ಲ, ಹೋಗಿ ಅಲ್ಲಿಯೂ ಹುಡುಕು ಎಂದಾಗ, ನೋಡು ಆಕಾಶೇ ಹೇಳಿದ ಮೇಲೆ ಇನ್ನೇನು, ಬಾ ಹುಡುಕೋಣ ಎಂದಾಗ ಅಲ್ಲಿಗೆ ಎಲ್ಲರೂ ಹೊರಟರು. 5-10 ನಿಮಿಷದ ನಂತರ ಸಹನಾಳ ಸೀರೆಗಳ ಮಧ್ಯ ಆ ಸರ ಸಿಕ್ಕಿದಾಗ ಸಹನಾಳನ್ನು ಸೇರಿಸಿ ಎಲ್ಲರೂ ಕೂಡ ಗಾಬರಿಯಾಗಿದ್ದರು. ಜೊತೆಗೆ ಅನುಮಾನದ ದೃಷ್ಟಿಯಿಂದ ಅವಳ ಕಡೆ ನೋಡಿದಾಗ ಭಯದಲ್ಲಿ ಉಗುಳು ನುಂಗಿದಳು ಸಹನಾ. ಮುಂದುವರೆಯುವುದು.